ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Lakshmi paakashaale ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿನ ನಾನು ತುಂಬ ಸಿಂಪಲ್ಲಾಗಿ ಟೇಸ್ಟಿಯಾಗಿ ನಾವು ರೊಟ್ಟಿಗೆ, ಚಪಾತಿಗೆ ಅಥವಾ ರೈಸ್ ಜೊತೆಗೆ ಸೈಡಿಗೆ ಇಮಿಡಿಯೇಟಾಗಿ ಈ ಸುಟ್ಟ ಬದನೆಕಾಯಿ ಚಟ್ನಿ ಮಾಡ್ಕೊಳ್ಳೋದು ಯಾವ ಥರ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ನಿಜವಾಗ್ಲೂ ಒಂದ್ಸಲ ಟೇಸ್ಟ್ ಮಾಡಿ ನೋಡಿ, ಖಂಡಿತ ಯಾವಾಗಲೂ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ಇದೇನು ಹೊಸ ರೆಸಿಪಿ ಅಲ್ಲ, ಎಲ್ಲರೂ ಮಾಡೇ ಮಾಡ್ತೀರಾ. ಸೊ ಗೊತ್ತಿಲ್ಲವ್ರದಕ್ಕೋಸ್ಕರ ವೀಡಿಯೋ ಮಾಡಿರೋದು. ಬನ್ನಿ ಫ್ರೆಂಡ್ಸ್, ಹಾಗಿದ್ರೆ ಯಾವ ಥರ ನಾವು ಈ ಬದನೆಕಾಯಿನ ಸುಟ್ಬಿಟ್ಟು ಚಟ್ನಿ ಮಾಡೋದಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ನಾಲ್ಕು ಬದನೆಕಾಯಿ ತೊಗೊಂಡಿದ್ದೀನಿ. ಬದನೆಕಾಯಿನ ಸ್ವಲ್ಪ ಈ ಥರ ಸೀಳಬೇಕು. ಸ್ವಲ್ಪ ನಾವು ಬದನೆಕಾಯಿನ ಈ ಥರ ಸೀಳೋದ್ರಿಂದ ನಾವು ಸುಡುವಾಗ ತುಂಬ ಚೆನ್ನಾಗಿ ಒಳಗಡೆ ಎಲ್ಲ ತುಂಬ ಸಾಫ್ಟಾಗಿ ಸುಡುತ್ತೆ ಅದು. ಇದಕ್ಕಿವಾಗ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಒಂದು ಟೊಮೊಟೊ ಕೂಡ ತೊಗೊಂಡಿದ್ದೀನಿ ನಾನಿಲ್ಲಿ. ಹಾಗೆ ನಂತರ ಗ್ಯಾಸ್ ಆನ್ ಮಾಡ್ಕೊಂಬಿಟ್ಟು ಡೈರೆಕ್ಟಾಗಿ ನಾನಿಲ್ಲಿ ಗ್ಯಾಸ್ ಮೇಲ್ಗಡೆನೆ ಬದನೆಕಾಯಿನ ಇಟ್ಬಿಟ್ಟು ಸುಡ್ತಾ ಇದ್ದೀನಿ. ಮನೇಲಿ ಗ್ರಿಲ್ ಇತ್ತಂದರೂ ಕೂಡ ಅದ್ರ ಮೇಲೂ ಕೂಡ ಇಟ್ಬಿಟ್ಟು ಸುಡ್ಬೋದು. ಆರಾಮಾಗಿ ಎಟ್ ಎ ಟೈಮ್ ಎಲ್ಲನೂ ಸುಟ್ಕೊಳ್ಬಹುದು. ನಾನು ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಅಲ್ವಾ, ಸೊ ಒಂದು ಮೂರು ಮೂರು ಹಾಕ್ಬಿಟ್ಟು ಸುಡ್ತಾ ಇದ್ದೀನಿ. ನಾವು ತೊಗೊಂಡಿರೋದೇ ನಾಲ್ಕು ಬದನೆಕಾಯಿ ಅಲ್ವಾ, ಸೊ ಹಾಗಾಗಿ ಆರಾಮಾಗಿ ಒಂದು ಹತ್ತು ನಿಮಿಷದಲ್ಲಿ ಎಲ್ಲನೂ ಚೆನ್ನಾಗಿ ಸುಡುತ್ತೆ. ಈ ಥರ ಸ್ವಲ್ಪ ಹಾಗೆ ಟರ್ನ್ ಮಾಡ್ಕೊಳ್ತಾ ಇರಬೇಕು. ಇದ್ರ ಮೇಲ್ಗಡೆ ಇವಾಗ ಒಂದು ಟೊಮೊಟೊ ಕೂಡ ಎಣ್ಣೆ ಹಚ್ಬಿಟ್ಟಿಡ್ತಾ ಇದ್ದೀನಿ ನಾನು. ಹಾಗೆ ಸ್ವಲ್ಪ ಇದ್ರ ಬಿಸಿಗೆ ಸುಡುತ್ತೆ ಅಂತೇಳಿ ಇದನ್ನು ಅಷ್ಟೇ ಚೆನ್ನಾಗಿ ಸುಟ್ಕೊಳ್ಬೇಕಿಲ್ಲಿ. ನೋಡಿ, ಇವಾಗ ಒಂದು ಸೈಡಲ್ಲಿ ಇಟ್ಟಿರೋ ಬದನೆಕಾಯಿ ತುಂಬ ಚೆನ್ನಾಗಿ ಸುಡ್ತಾ ಇದೆ, ಸಾಫ್ಟಾಗಿ ಸುಟ್ಟಿದೆ ಅನಿಸುತ್ತೆ. ಇದನ್ನು ಇವಾಗ ತೆಗೆದುಬಿಟ್ಟು ಒಂದು ಪ್ಲೇಟ್ನಲ್ಲಿ ಎತ್ತಿಟ್ಕೊಳ್ಳೋಣ. ಇದೇ ಜಾಗಕ್ಕೆ ನಾನಿಲ್ಲಿ ಇನ್ನೊಂದು ಬದನೆಕಾಯಿ ಇಟ್ಬಿಟ್ಟು ಸುಡ್ತಾ ಇದ್ದೀನಿ.
ಆವಾಗೆಲ್ಲ ಈ ಒಲೆ ಮಾಡ್ತಿದ್ರು ಅಲ್ವಾ, ಒಲೆ ಹಚ್ಚಿದ ಕಿಚನಲ್ಲಿನೇ ಸುಟ್ಕೊಂಡ್ಬಿಡ್ತಿದ್ರು. ತುಂಬ ಚೆನ್ನಾಗಿ ಸುಡ್ತಿತ್ತು. ಅಡುಗೆ ಮಾಡ್ತಾ ಮಾಡ್ತಾನೆ ಹಾಕಿದರೆ ತುಂಬ ಚೆನ್ನಾಗಿ ಸುಟ್ಟೋಗಿರೋದು ಬದನೆಕಾಯಿ. ಅದನ್ನೇ ತೆಗೆದುಕೊಂಡ್ಬಿಟ್ಟು ರೊಟ್ಟಿಗೆ ಚಟ್ನಿ ಮಾಡ್ಕೊಳ್ತಿದ್ರು. ನಾವು ಕೂಡ ಮಾಡಿದ್ದೀವಿ ಎಷ್ಟೋ ಸಲ ನಮ್ಮೂರಲ್ಲಿ ಒಲೆ ಇದ್ದಾಗ. ನೋಡಿ, ಇವಾಗ ನಾನಿಲ್ಲಿ ಎಲ್ಲ ಬದನೆಕಾಯಿನೂ ಮತ್ತು ಟೊಮೊಟೊನೂ ಸುಟ್ಟುಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನಿವಾಗ ಸುಡ್ತಾ ಇರುವಾಗಲೇ ಸಿಪ್ಪೆ ಸುಲಿಬಾರ್ದು, ಸ್ವಲ್ಪ ಪೂರ್ತಿ ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ತಣ್ಣಗಾದ ನಂತರ ಈ ಥರ ನಿಧಾನಕ್ಕೆ ಸಿಪ್ಪೆ ಸುಲಿದ್ಕೊಳ್ಬೇಕು. ನಿಧಾನಕ್ಕೆ ತಾನೇ ರಿಮೂವ್ ಆಗುತ್ತೆ ಅದು. ನೋಡಿ, ಈ ಥರ ಸಿಪ್ಪೆನೆಲ್ಲ ನೀಟಾಗಿ ಸುಲಿದ್ಕೊಳ್ಬೇಕು. ಟೊಮೊಟೊನ ಕೂಡ ಇಲ್ಲಿ ನಾನು ಸಿಪ್ಪೆ ಸುಲಿದಿಟ್ಕೊಂಡಿದ್ದೀನಿ. ಇದನ್ನಿವಾಗ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳೋಣ. ನೀವು ಕೈಯಿಂದ ಆದರೆ ಕೈಯಿಂದನೇ ಮಾಡ್ಬೋದು, ಅಥವಾ ಒಂದು ಸ್ಪೂನ್ ತೆಗೆದುಕೊಂಡ್ಬಿಟ್ಟು ಕೂಡ ಚೆನ್ನಾಗಿ ಮಾಡ್ಕೊಳ್ಬಹುದು. ಈ ಥರ ಸಾಫ್ಟಾಗಿ ಮಾಡ್ಕೊಳ್ಳಿ. ಸ್ವಲ್ಪ ಇಲ್ಲಿ ಸ್ಪೂನ್ಲಿ ಟೊಮೊಟೊ ಹಣ್ಣು ಬೇಗ ಸಣ್ಣಗಾಗಲಿಲ್ಲ, ಹಾಗಾಗಿ ನಾನಿಲ್ಲಿ ಕೈಯಿಂದನೇ ಚೆನ್ನಾಗಿ ಮಾಡಿಕೊಂಡೆ. ಈ ಥರ ಚೆನ್ನಾಗಿ ಇದನ್ನು ಕೈಯಿಂದ ಮ್ಯಾಶ್ ಮಾಡ್ಕೊಳ್ಳಿ. ಇದಕ್ಕಿವಾಗ ನಾವು ಹಸಿ ಈರುಳ್ಳಿ ಸೇರಿಸ್ಕೊಳ್ಳೋಣ, ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಗರಂ ಮಸಾಲ, ಅಚ್ಕಾರದ ಪುಡಿ ಸೇರಿಸ್ಕೊಳ್ಳೋಣ ಒಂದು ಚಮಚದಷ್ಟು. ಇದಕ್ಕಿವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಬಿಸಿ ಮಾಡಿ ಕಾಯಿಸಿರೋ ಎಣ್ಣೆನೇ ಹಾಕ್ಕೊಳ್ಳಿ. ಕಾಯಿಸ್ಬಿಟ್ಟು ತಣ್ಣಗಾಗಿರಬೇಕು ಎಣ್ಣೆ. ಏನಾದರೂ ಫ್ರೈ ಮಾಡಿದ ಆಯಿಲ್ ಇರುತ್ತಲ್ವ, ಅದನ್ನು ಕೂಡ ಯೂಸ್ ಮಾಡಬಹುದು. ಇದನ್ನಿವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಕೊನೆಯದಾಗಿ ಇದಕ್ಕಿವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಕ್ಲೀನಾಗಿ ವಾಶ್ ಮಾಡಿ ಕಟ್ ಮಾಡ್ಕೊಂಡ್ಬಿಟ್ಟು ಇದನ್ನಿವಾಗ ಮತ್ತೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸರ್ವ್ ಮಾಡ್ಕೊಳ್ಳಿ. ತುಂಬ ಸಖತ್ತಾಗಿರುತ್ತೆ.
ಓಕೆ, ನೋಡಿ ಇವಾಗ ತುಂಬ ಟೇಸ್ಟಿಯಾಗಿರುವ, ತುಂಬ ರುಚಿ ಕೊಡುವ sutta badanekayi chutney ಇಲ್ಲಿ ರೆಡಿಯಾಗಿದೆ. ನೋಡಿದ್ರಲ್ಲ ಯಾವ ರೀತಿಯಾಗಿ ನಾವು ತುಂಬ ಸಿಂಪಲಾಗಿ ಟೇಸ್ಟಿಯಾಗಿ ಚಟ್ನಿನ ಮಾಡ್ಕೊಳ್ಳೋದಂತ. ನಾವು ಮಾಡಿರೋ ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಈಸಿ ರೆಸಿಪೀಸ್ಗಾಗಿ ನಮ್ಮ Lakshmi paakashaale ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬಾರ್ದು. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಬರ್ತೀನಿ ಮುಂದಿನ ಸಂಚಿಕೆಯಲ್ಲಿ. Keep watching. Thank you. Bye.